ನಾನು S S L C pass ಆಗಿದ್ದು. ಎಲ್ಲದಕ್ಕಿಂತ ತುಂಬ ಸಂತೋಷ ನಾನು ಪಡೋವಂಥ ಕ್ಷಣ ಅಂತಂದರೆ ಆ ದಿನ ನಾನು ಫೇಲ್ ಆಗ್ತೀನಿ ಅನ್ನೋ ಒಂದು ಎಡ್ಜಲ್ಲಿರೋ ಮೂಮೆಂಟನ್ನು ಪಾಸ್ ಆಗಿದೆ ಅಂತ ಯಾರೋ ಬಂದು ನನಗೆ ಹೇಳಿದರು. ಆ ಕ್ಷಣನ ನನ್ನ ಲೈಫಲ್ಲಿ ಮರೆಯೋದಿಲ್ಲ. ಅದೇ ನನ್ನ ಸಂತೋಷದ ಕ್ಷಣ. ಮತ್ತು ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆಗಿರೋದು. ನಮ್ಮ ತಂದೆ ತೀರೋದಾಗ. ಸದ್ಯಕ್ಕೆ ನಾನು ನಾನಾಗಿದ್ದರೆ ಸಾಕು. Chandru Obaiah Chandru Obaiah ಆಗಿದ್ದು ಎಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ನನ್ನ ಕಡೆಯಿಂದ ಒಳ್ಳೇದಾಗಲಿ ಅಂತ ನಾನು ಬಯಸ್ತೇನೆ. ಅದನ್ನು ನಿರ್ದೇಶನ ಮಾಡಬೇಕಂತ ನಿರ್ಧಾರ ಮಾಡಿದ್ನಲ್ಲ ಮೇಡಮ್, ಅದೇ ನನ್ನ ಜೀವನದಲ್ಲಿ ಮಹತ್ವದ ನಿರ್ಧಾರ. ಮದುವೆ ಆಗಿದ್ದು ಮೇಡಮ್. ಸುಳ್ಳು ಹೇಳೋದು ಅಂತಂದರೆ ಯಾರಾದರೂ ಮನ್ಸಿಗೆ ನೋವಾಗುತ್ತಂದ್ರೆ ನಾನು ಸುಳ್ಳು ಹೇಳ್ತೀನಿ ಮೇಡಮ್. ಬುಕ್ ಬರ್ಕೊಂಡು ಸಂಗೀತ ಹೊಸ ಹೊಸ ಹಾಡುಗಳನ್ನ ಕಂಪೋಸ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ತೀನಿ. Chandru Obaiah ಅಂತ ನೆನೆಸ್ಕೊಂಡ್ರೆ ಸಾಕು. ಒಬ್ರಿಗೊಬ್ರು ನಂಬಿಕೆ ಇಟ್ಕೊಂಡು ಪ್ರೀತಿ ಮಾಡಬೇಕು. ಇಬ್ಬರಲ್ಲಿ ಯಾರು ಒಬ್ರಿಗೂ ಮೋಸ ಮಾಡಬಾರ್ದು. ನನ್ನ ಮೊದಲ ಕ್ರಶ್ ನನ್ನ ಹೆಂಡತಿ. ಬ್ರಹ್ಮಲೋಕ ತುಂಬ ಇಷ್ಟವಾದ ಒಂದು ಕ್ಷೇತ್ರ ಸಾಹಿತ್ಯ. ಸದ್ಯಕ್ಕೆ ನನಗೆ ನೆನಪಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಅಂದರೆ ತಾಳ್ಮೆ. ಹಣ ಅಂದರೆ ಖಂಡಿತ ಇಷ್ಟ ಇಲ್ಲ, ಬಟ್ ಅವಶ್ಯಕತೆ ಇದೆ. ಅಪ್ಪ ನಮ್ಮ ತಂದೆ. ನಾಲ್ಕು ತಂತಿ. ಇಷ್ಟದ ಆಹಾರ ನಾನು ಆ ಥರ ಚೂಸ್ ಏನಿಲ್ಲ, ಏನು ಕೊಟ್ಟರು ತಿಂದ್ಬಿಡ್ತೀನಿ. ಸದ್ಯಕ್ಕೆ ಮನೇಲಿ ಮಾಡೋದು ನಮ್ಮ ತಂದೆನೇ. ಇತರರ ಆ ಥರ ನಾನು ಖಂಡಿತ ನಾನೆಲ್ಲ ಅಕ್ಸೆಪ್ಟ್ ಮಾಡಲೇಬೇಕು. ಎಲ್ಲ ಗುಣಗಳನ್ನು ಅಕ್ಸೆಪ್ಟ್ ಮಾಡಿದ್ರೆ ನಾನು ಇನ್ನೊಬ್ಬರನ್ನ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಆ ಥರ ಹೇಳೋಕ್ಕಾಗಲ್ಲ. ಎಲ್ಲ ಇವಾಗ ಏನು ಆಗ್ಬೇಕು ಅಂದ್ಕೊಂಡಿದ್ದೀನೋ ಎಲ್ಲ ಆಗ್ಬಿಟ್ಟಿದ್ದೀನಿ. ಇನ್ನು ಬಿಟ್ಟು ಇನ್ನೇನು ಆಗ್ಬೇಕಂತ ನಾನು ನನಗಂತೂ ಗೊತ್ತಿಲ್ಲ, ಕನ್ಫ್ಯೂಷನಲ್ಲಿದ್ದೀನಿ. ಏನು ಕೇಳೋದು ವರ? ಅಯ್ಯೋ, ನನ್ನ ಅದು ಸದ್ಯಕ್ಕೆ ಕನ್ಫ್ಯೂಷನಲ್ಲಿ ಯಾವ ವರದ ಸದ್ಯಕ್ಕೆ ನನಗೆ ಐಡಿಯಾ ಇಲ್ಲ ಮೇಡಮ್.